ಮನಸ್ಸು ತುಂಬ ಖುಷಿ ಆಗುತ್ತೆ. ಮಾಡಿರೋ ಸಿನಿಮಾಗೆ ಒಂದು ಸಾರ್ಥಕತೆ ಸಿಕ್ತು ಅನ್ಸುತ್ತೆ ಅಷ್ಟೇ.
ನನಗಂತೂ ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅನಿಸ್ತು.
ಕಷ್ಟಪಟ್ಟು ಕತೆ ಮಾಡಿ ಸ್ಕ್ರೀನ್ ಪ್ಲೇ ಮಾಡಿರ್ಬೇಕಾದ್ರೆ ಜನರು ನಮ್ಮ ಮೇಲೆ ನಂಬಿಕೆ ಕಳ್ಕೊಂಡಿದ್ದಾರೆ. ಈ ನಂಬಿಕೆ ಮತ್ತೆ ಹುಟ್ಸೋಕ್ಕೆ ನನಗೆ ಸಾಧ್ಯ ಆಗ್ತಿಲ್ಲ ಅನ್ಸುತ್ತೆ. ಅವರೇ ಬರಬೇಕು ನಿಮ್ಮ ಹುಟ್ಟದಬ್ಬ ಅಂತ ನಿಮ್ಮ ಗೆಳೆಯರು, ಗೊತ್ತಿರೋರು, ಬಾಂಧವರು ಗೊತ್ತಿಲ್ಲ. ನಾನು ಪ್ರೀತಿ ಅಂತೂ ಕೊಟ್ಟಿದ್ದೀನಿ, ಅವ್ರ ಪ್ರೀತಿ ವಾಪಸ್ ಕೊಡ್ಬೇಕಷ್ಟೆ. ಈಗ ಕನ್ನಡ ಸಿನಿಮಾನೇ ನೋಡಲ್ಲ ಅಂತ ಡಿಸೈಡ್ ಮಾಡಿಬಿಟ್ಟಿದ್ರೆ ನನಗೆ ಬಹಳ ಕಷ್ಟ. ಅದು ಹೆಂಗೆ ಎಕ್ಸ್ಪ್ಲೈನ್ ಮಾಡೋದು ಅಥವಾ ರಿಕ್ವೆಸ್ಟ್ ಮಾಡ್ಬೇಕು ಗೊತ್ತಿಲ್ಲ ನನಗೆ. 100 ಕೋಟಿ 200 ಕೋಟಿ ಸಿನಿಮಾಗಳು ಮಾಡಿರೋದು ನೋಡಿದ್ದೀರಾ, ಕೆಲವೊಂದು ಸೂಪರ್ ಆಗಿದೆ, ಕೆಲವೊಂದು ಕಾಪಿ ಮಾಡೋಕ್ಕೋಗಿ ಹಾಳು ಮಾಡಿದ್ದಾರೆ ಇಂಡಸ್ಟ್ರಿನ, ಮೋಸ ಹೋಗಿದ್ದಾರೆ ಚೆನ್ನಾಗಿಲ್ಲ ಅಂತ. ಸೊ ಅವ್ರದ್ದು ಇಂಪ್ಯಾಕ್ಟ್ ನಮ್ಮ ಮೇಲೆ ಬೀಳ್ತದೆ ಬ್ರದರ್.
ಜೊತೆ ನಾವೆಲ್ಲರೂ ಇರ್ತೀವಿ ಸರ್, ತಲೆ ಕೆಡ್ಸ್ಕೊಬೇಡಿ.
ಏನ್ ಗೊತ್ತಾ, ಮೂವಿಲಿ ಬರೀ ಮೂವಿ ಮಾತ್ರ ಇಲ್ಲ, ಅಲ್ಲಿ ರಿಯಾಲಿಟಿ ತೋರಿಸಿದ್ದೀರಾ ಅಲ್ಲಿ ಮೇನ್.
ರಿಯಲ್
ಹೌದು ಹೌದು ಹೌದು.
ಈಗ ಎಷ್ಟೋ ಹುಡುಗರು ಅದೇ ಹೇಳಿದ್ದಲ್ಲಿ ರಿಯಾಲಿಟಿ ಇದೆ ಬ್ರೋ ಅಲ್ಲಿ ಅಂತ.
ಹ್ಞೂ
ಸ್ನೇಹಿತರೆ ನಮಸ್ಕಾರ, ನಮ್ಮ ಜೊತೆ ಇದ್ದಾರೆ ಈಗ ಫ್ಲರ್ಟ್ ಮೂವಿಯ ಹೀರೋ ಆದ chandan kumar ಸರ್ ಅವರು. ಬ್ರೋ, davanagere ಎಕ್ಸ್ಪೀರಿಯನ್ಸ್ ಹೇಗಿತ್ತು ಥಿಯೇಟ್ರಲ್ಲಿ?
ನೀವು ಹೇಳ್ಬೇಕು, ನೀವು ನೋಡಿದವ್ರು ಸಿನಿಮಾ.
ಅಲ್ಲ, ನಾವು ನಾನೆಲ್ಲ ವೀಡಿಯೋಸ್ ಎಲ್ಲ ಮಾಡಿದೀನಿ, ನನಗಂತೂ ಒಳ್ಳೆ ಕ್ರೇಜ್ ಇತ್ತು. ಮೂವಿದು ಹೇಳ್ತೀನಿ ಆಮೇಲೆ. ನಿಮಗೆ ಹೇಗೆ ಅನಿಸ್ತು ಒಳಗಡೆ ಕ್ರೌಡಿಂದ?
ಮನ್ಸು ತುಂಬ ಖುಷಿ ಆಗುತ್ತೆ. ಮಾಡಿರೋ ಸಿನಿಮಾಗೆ ಒಂದು ಸಾರ್ಥಕತೆ ಸಿಕ್ತು ಅನ್ಸುತ್ತೆ ಅಷ್ಟೇ.
ಮತ್ತೆ ನಿಮ್ದು ನೆಕ್ಸ್ಟ್ ಪ್ರಾಜೆಕ್ಟ್ಸ್ ಏನಾರ ಇದೆನಾ?
ಫಸ್ಟ್ ಈ ಪ್ರಾಜೆಕ್ಟ್ನ ನೀವೆಲ್ಲ ಬಂದು ನೋಡಬೇಕಲ್ಲ.
ಇಲ್ಲ, ಮೂವಿ ಮಾತ್ರ ಚೆನ್ನಾಗಿದೆ, ಮತ್ತೆ ಆಡಿಯನ್ಸ್ ರಿವ್ಯೂ ಕೂಡ ತುಂಬ ಚೆನ್ನಾಗಿದೆ.
ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ.
ನನಗಂತೂ ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅನಿಸ್ತು, ಚೆನ್ನಾಗಿದೆ.
ಕಷ್ಟಪಟ್ಟು ಮಾಡಿರ್ತೀವಿ ಹಿಂಗೆ, ಬಟ್ ಗೊತ್ತಿಲ್ಲ ಕೆಲವೊಂದು ಸಿನಿಮಾಗಳು ಅದ್ದೂರಿಯಾಗಿದೆ ಅಂದರೆ ದೊಡ್ಡ ದೊಡ್ಡದಾಗಿ ಪ್ರೊಜೆಕ್ಟ್ ಮಾಡ್ಬಿಟ್ಟು ಕತೆ ಇರಲ್ಲ ಅಂತಾರೆ. ಇಷ್ಟು ಕಷ್ಟಪಟ್ಟು ಕತೆ ಮಾಡಿ ಸ್ಕ್ರೀನ್ ಪ್ಲೇ ಮಾಡಿರ್ಬೇಕಾದ್ರೆ ಜನರು ನಮ್ಮ ಮೇಲೆ ನಂಬಿಕೆ ಕಳ್ಕೊಂಡಿದ್ದಾರೆ. ಈ ನಂಬಿಕೆ ಮತ್ತೆ ಹುಟ್ಸೋಕ್ಕೆ ನನಗೆ ಸಾಧ್ಯ ಆಗ್ತಿಲ್ಲ ಅನ್ಸುತ್ತೆ. ಇದನ್ನು ನೀವುಗಳೇ ನೋಡಿರೋರು ಹೇಗಿದೆ ಅಂತ ನೀವೇ ನೋಡಿ ಮಾತಾಡಬೇಕು.
ಇಲ್ಲ, ನಿಜವಾಗ್ಲೂ ಮೂವಿ ಚೆನ್ನಾಗಿದೆ. ಎಲ್ಲೂ ಕೂಡ ನಿಮಗೆ ಬೋರಿಂಗ್ ಆಗಲಿ ಏನು ಅನ್ಸಲ್ಲ.
ನನಗೆ ಬನ್ನಿ ಬನ್ನಿ ಅಂತ ಕರೆಯೋದು ನನಗೆ ಅದು ಸಿನಿಮಾ ನೋಡಿ ಬರಬೇಕು ಜನ, ಅಥವಾ ಗೊತ್ತಿಲ್ಲ. ಮತ್ತೆ ಮತ್ತೆ ಈಗ ಒಂದ್ಸರಿ ಹೇಳ್ತೀರಾ ನೀವು, ಎರಡು ಸರಿ ಹೇಳ್ತೀರಾ. ಫಾರ್ ಎಕ್ಸಾಂಪಲ್ ಈಗ ನಿಮ್ಮ ಹುಟ್ಟದಬ್ಬಕ್ಕೆ ಬನ್ನಿ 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 ಡೈಲಿ ಕೇಳ್ತೀರಾ? ಅವರೇ ಬರಬೇಕು ನಿಮ್ಮ ಹುಟ್ಟದಬ್ಬ ಅಂತ ನಿಮ್ಮ ಗೆಳೆಯರು, ಗೊತ್ತಿರೋರು, ಬಾಂಧವರು ಜ್ಞಾಪಕ ಇಟ್ಕೊಂಡು ಫೋನ್ ಮಾಡಬೇಕು, ಬರ್ತೀನಿ ಮಗ, ಪಾರ್ಟಿ ಮಾಡ್ತೀನಿ ಮಗ ಅಂತ ಹೇಳಬೇಕು.
ಹೌದು.
ಈಗ ನನಗೆ ಆಯಿತು ಈ ಟ್ರೈಲರ್ ಆಯ್ತು, ಎಲ್ಲ ಇನ್ವಿಟೇಷನ್ಸ್ ಅಲ್ವಾ, ಟ್ರೈಲರ್ ಅದು ಇದೆಲ್ಲ. ಬಟ್ ಗೊತ್ತಿಲ್ಲ, ನಾನು ಪ್ರೀತಿ ಅಂತೂ ಕೊಟ್ಟಿದ್ದೀನಿ, ಅವ್ರ ಪ್ರೀತಿ ವಾಪಸ್ ಕೊಡ್ಬೇಕಷ್ಟೆ.
ಇಲ್ಲ, ಚೆನ್ನಾಗಿದೆ ಮೂವಿ. ಅಟ್ಲೀಸ್ಟ್ ಈ ವಿಡಿಯೋ ರೀಚ್ ಆದ್ಮೇಲಾದರೂ ಮತ್ತೆ ಕೆಲವು ಆಡಿಯನ್ಸಿಂದೆಲ್ಲ ರಿವ್ಯೂ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಯಾವುದೇ ಆಗಲಿ ಫೇಕ್ ಆಗಲಿ ಮಾತ್ರ ಸುಮ್ಮನೆ ಏನು ಹೇಳಿಲ್ಲ.
ನಂಗೆ ಇಲ್ಲಿರೋರು ಯಾರು ಗೊತ್ತಿಲ್ಲ ಬ್ರದರ್, ಪಾಪ
ಹಾಂ, ಅಲ್ಲ ಹೌದು.
ಇಲ್ಲ ಸರ್, ನಾವು ನೋಡ್ತಾ ಇದ್ವಲ್ಲ ಸರ್, ಎಲ್ಲ ತುಂಬಾ ಎಂಜಾಯ್ ಮಾಡ್ಕೊಂತಾನೆ ಮೂವಿ ನೋಡ್ತಾ ಇದ್ರು.
ಜನ ನಂಗೆ ಯಾರು ಗೊತ್ತಿಲ್ಲ. ಏನು ಲಾಸ್ಟಲ್ಲಿ ಅದು ಏನ್ರಿ ಅದು, ನನ್ನ ಎಂಟ್ರಾದಾಗ ಅಲ್ಲಿ ಆ ಕ್ಲೈಮ್ಯಾಕ್ಸ್ ಸೀನ್ ನಡೀತಾ ಇತ್ತು.
ಹೌದು
I mean ನನ್ಗೆ ಭಾಳ ಖುಷಿ ಆಯಿತು ನೋಡಿರೋರು ರಿಯಾಕ್ಷನ್ ನೋಡಿ.
ಹೌದು,
ಈಗ ಕನ್ನಡ ಸಿನಿಮಾನೇ ನೋಡಲ್ಲ ಅಂತ ಡಿಸೈಡ್ ಮಾಡಿಬಿಟ್ಟಿದ್ರೆ ನನಗೆ ಬಹಳ ಕಷ್ಟ. ಅದು ಹೆಂಗೆ ಎಕ್ಸ್ಪ್ಲೈನ್ ಮಾಡೋದು ಅಥವಾ ರಿಕ್ವೆಸ್ಟ್ ಮಾಡ್ಬೇಕು ಗೊತ್ತಿಲ್ಲ ನನಗೆ. ನನಗೆ ಗೊತ್ತೇ ಆಗ್ತಿಲ್ಲ ಹೆಂಗೆ ಇನ್ವೈಟ್ ಮಾಡಬೇಕು ಅಂತ. ಆ್ಯಕ್ಚುಲಿ ನೋಡಿರೋರು ಅಟ್ಲೀಸ್ಟ್ ಒಂದು 10 ಜನಕ್ಕೆ ಹೇಳಿದ್ರೆ ಆಗತ್ತೆ ಅನ್ಸುತ್ತೆ.
ಅದು ಹಾಗೆ ಅದು ಸ್ಪ್ರೆಡ್.
ಯಾಕಂದರೆ ಕೇಳಿ, 100 ಕೋಟಿ 200 ಕೋಟಿ ಸಿನಿಮಾಗಳು ಮಾಡಿರೋದು ನೋಡಿದ್ದೀರಾ, ಕೆಲವೊಂದು ಸೂಪರ್ ಆಗಿದೆ, ಕೆಲವೊಂದು ಕಾಪಿ ಮಾಡೋಕ್ಕೋಗಿ ಹಾಳು ಮಾಡಿದ್ದಾರೆ ಇಂಡಸ್ಟ್ರಿನ,
ಹಾಂ,
ಆ ಸಿನಿಮಾಗಳಿಗೆ ತುಂಬ ಜನ ಬಂದಿದ್ದಾರೆ, ಹೌದಾ? ಬಟ್ ಬಂದು ಮೋಸ ಹೋಗಿದ್ದಾರೆ, ಚೆನ್ನಾಗಿಲ್ಲ ಅಂತ. ಸೊ ಅವ್ರದ್ದು ಇಂಪ್ಯಾಕ್ಟ್ ನಮ್ಮ ಮೇಲೆ ಬೀಳ್ತದೆ ಬ್ರದರ್. ಭಾರಿ ಕಷ್ಟ ಇದೆ. ಸಿನಿಮಾ ಹೇಗಿದೆ ನೀವು ಹೇಳಿ ನಿಜವಾಗ್ಲೂ.
ಚೆನ್ನಾಗಿದೆ ಸರ್, ನನಗಂತೂ ತುಂಬಾ ಇಷ್ಟ ಆಯ್ತು. ಎಲ್ಲೂ ಒಂಚೂರು ಬೋರ್ ಅನ್ನಿಸಿಲ್ಲ.
ಇಂಥ ಸ್ಕ್ರೀನ್ ಪ್ಲೇ ಮಾಡೋಕ್ಕೆ
ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ. ಮತ್ತೆ ಆಮೇಲೆ ಇನ್ನೊಂದು ಏನಂದ್ರೆ ಹುಡುಗರನ್ನೆಲ್ಲ ನಾನು ನೋಡಿದೆ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂತ ಮೂವಿ ನೋಡ್ತಾ ಇದ್ರು.
ಹೌದು. ಅಲ್ಲ, ಇಂಥ ಸ್ಕ್ರೀನ್ ಪ್ಲೇ ಮಾಡೋಕ್ಕೆ ನಾವು ಎಷ್ಟು ಎಷ್ಟು ಇನ್ವೆಸ್ಟ್ ಮಾಡಬೇಕು ಟೈಮ್ ಗೊತ್ತಾ?
ಅದು
ದುಡ್ಡು ಬಿಟ್ಬಿಡಿ, ಟೈಮ್ ಇನ್ವೆಸ್ಟ್ ಮಾಡಬೇಕು, ನೀವು ಬುದ್ಧಿವಂತಿಕೆ ಯೂಸ್ ಮಾಡಬೇಕು. ಆ್ಯಕ್ಚುಲಿ ಕೊನೆ ತನಕ ಬಿಟ್ಕೊಡಲ್ಲ.
ಹೌದು
ಗೊತ್ತಿಲ್ಲ ನನಗೆ ಹೆಂಗೆ ಹೇಳ್ಬೇಕು ಅಂತ ಗೊತ್ತಿಲ್ಲ ಅದು.
ಇಲ್ಲ, ಏನ್ ಗೊತ್ತಾ, ಮೂವಿಲಿ ಬರೀ ಮೂವಿ ಮಾತ್ರ ಇಲ್ಲ, ಅಲ್ಲಿ ರಿಯಾಲಿಟಿ ತೋರಿಸಿದಿರ ಅಲ್ಲಿ ಮೇನ್.
ಸರ್, ನಿಮ್ ಜೊತೆ ನಾವೆಲ್ಲರೂ ಇರ್ತೀವಿ ಸರ್, ತಲೆ ಕೆಡ್ಸ್ಕೊಬೇಡ್ರಿ. ರಿಯಲಿ ಸರ್, ಹೌದು.
ಹೌದು ಹೌದು ಹೌದು.
ಈಗ ಎಷ್ಟೋ ಹುಡುಗರು ಅದೇ ಹೇಳಿದ್ದಲ್ಲಿ ರಿಯಾಲಿಟಿ ಇದೆ ಬ್ರೋ ಅಲ್ಲಿ ಅಂತ.
ಹೌದು.
ಎಷ್ಟೊಂದ್ ಜನ ಅದು ಎಕ್ಸ್ಪೀರಿಯನ್ಸ್ ಆದ್ರೆ ಇದಾರೆ, ಆಗ್ತಾ ಇರೋರು ಇದ್ದಾರೆ. ರಿಯಾಲಿಟಿ ಅದು ಗೊತ್ತಾಗ್ತಿದೆ ಅಲ್ಲಿ, ಅದೊಂದು ಮೆಸೇಜ್ ಗೊತ್ತಾಗ್ತಿದೆ ಅಲ್ಲಿ.
ಹೌದು ಹೌದು ಹೌದು.
ಬಟ್ ಎಲ್ಲದಕ್ಕಿಂತ ಏನಂದ್ರೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಅದೇ ಹೈಲೈಟ್.
ಅಲ್ಲ, ಅದನ್ನ ನೋಡಕ್ಕೆ ಈಗ ಚೆನ್ನಾಗಿಲ್ಲ ಅಂತ ನನ್ಗೆ ಒಬ್ರು ಹೇಳಿಲ್ಲ ಅವರು, ನಿಜವಾಗ್ಲೂ ಹೇಳ್ತೀನಿ.
ಹೌದು ನಿಜವಾಗ್ಲು.
ಚೆನ್ನಾಗಿದೆ ಅಂತಾನೂ ಹೇಳಿಲ್ಲ. ಅದೇ ಎಕ್ಸಲೆಂಟ್ ಆಗಿದೆ, ಎಕ್ಸ್ಟ್ರಾಡಿನರಿ ಆಗಿದೆ. ನೀವು ರೇಟಿಂಗ್ ಎಲ್ಲ ನೋಡಬೇಕು, ರಿವ್ಯೂಸ್ ಎಲ್ಲ ನೋಡ್ಬೇಕಲ್ವ.
ಇವತ್ತಂತೂ ನಾವು
ಗೊತ್ತಿಲ್ಲ
ಏನಿಲ್ಲ ಅಲ್ಲ
ಮನ್ಸಾರನೆ ಹೇಳ್ತಾ ಇದ್ದೇವೆ, ಮೂವಿ
ಇನ್ನೇನ್ ಮಾಡ್ಬೇಕು ಅಂತ.
ಬ್ರೋ, ಏನೂ ಇಲ್ಲ ಅಲ್ಲ ಬ್ರೋ, ಏನು ಬೇಡ.
ಅಂತೂ ಸಖತ್ತಾಗಿದೆ, ಮನ್ಸಾರನೆ ಹೇಳ್ತಾ ಇರೋದು.
ನೀವು ಬಂದಾಗ ನಿಮಗೆ ಗೊತ್ತಾಯ್ತಲ್ವಾ ಎಂಟ್ರಿ ಆದಾಗ ಅದೊಂದು ಫೀಲ್. ಯಾಕಂದ್ರೆ ಮೂವಿ 95% ಕಂಪ್ಲೀಟ್ ಆಗಿತ್ತಲ್ಲಿ, ಇನ್ನೊಂದು 5% ಏನೋ ಇತ್ತೇನೋ ಅವಾಗ ಬಂದಿದ್ ನೀವು.
ಆ ಫೀಲಿಂಗ್ ಇತ್ತನಾ?
ಈಗ ಸುಮ್ನೆ ಜನ ಕೇಕೆ ಹೊಡ್ಕೊಂಡು ಬರಲ್ಲ ಯಾರು ಅಲ್ವಾ?
ಸಿನಿಮಾ ನೋಡಿ ಇಷ್ಟಪಟ್ಟೆ ಬಂದ್ರು.
Yes, obviously.
Okay, <laughs> thank you, thank.